ಸ್ನೇಹಿತರೆ ನಮಸ್ಕಾರ. ಅಧಿಕಾರ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ಹುದ್ದೆ ಇದ್ದಾಗ ದರ್ಪ, ಅಹಂಕಾರ, ಅಹಮ್ಮು, ಜೊತೆಗೆ ನಾನು ಮಾಡಿದ್ದೇ ಸರಿ ಎನ್ನುವಂತಹ ನೀತಿ, ಅದರ ಜೊತೆಗೆ ತನ್ನದೇ ನಡಿಬೇಕು ಅನ್ನುವಂತಹ ಒಂದು ಸಹಜವಾದಂಥ ದುರಾಲೋಚನೆ, ದುರಹಂಕಾರ ಇರುವುದು ಕಾಮನ್. ಆದರೆ ಈ ಅಧಿಕಾರ ಅಥವಾ ಹುದ್ದೆ ಅನ್ನೋದು ಶಾಶ್ವತ ಅಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಅರಿವಾಗುವಾಗ ಸಮಯ ಮೀರಿ ಹೋಗಿರುತ್ತೆ, ಕಾಲ ಮಿಂಚಿ ಹೋಗಿರುತ್ತೆ. ಅದರಲ್ಲೂ ಕೂಡ ಈ ಜನಪ್ರತಿನಿಧಿಗಳು ಅಂತೇಳಿ ಕರೆಸ್ಕೊಳ್ಳೋರು, ಜನರಿಂದ ಆಯ್ಕೆಯಾಗಿ ಜನರ ಸೇವೆಯನ್ನು ಮಾಡಬೇಕಾದವರು ಮಾಡಬಾರದ ಕೆಲಸಗಳನ್ನು ಮಾಡಿ, ಜೊತೆಗೆ ಅದೇ ಜನರಿಂದ, ಯಾವ ಜನರು ಆಯ್ಕೆ ಮಾಡಿ ಕಳಿಸಿರ್ತಾರೆ ನೋಡಿ, ಅದೇ ಜನರಿಂದ ಚೀತು ಅಂತೇಳಿ ಕರೆಸ್ಕೊಳ್ಳುವಾಗ ಅವರಿಗೆ ಆಗಬೇಕಾದಂತಹ ಒಂದು ಅವಮಾನ ಇದೆಯಲ್ಲ, ಅದು ಅದಕ್ಕಿಂತ ಮುಂಚೆನೆ ಅವರು ಎಚ್ಚೆತ್ತುಕೊಂಡಾಗ ಆಗೋದಿಲ್ಲ. ಅಷ್ಟು ಮಾತ್ರವಲ್ಲ, ಒಂದು ಚುನಾವಣೆಯಲ್ಲಿ ಗೆದ್ದವರು ಮತ್ತೊಂದು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಆಗದೇ ಇರುವ ರೀತಿಯಲ್ಲಿ ಅಥವಾ ಗೆಲ್ಲದೇ ಇರೋ ರೀತಿಯಲ್ಲಿ ಅವ್ರಿಗೆ ಅವರೇ ಮಾಡ್ಕೊಳ್ತಾರೆ ನೋಡಿ, ಅದು ಕೂಡ ದುರಂತ. ಅದೇ ರೀತಿ ಸಾಕಷ್ಟು ಸಲ ಆಗಿದ್ದಾವೆ, ಆಗ್ತಾನೆ ಇರ್ತವೆ. ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಆಗಿದೆ. ಫಾರ್ ಎಕ್ಸಾಂಪಲ್, ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಬಹುತೇಕ ಬಿಜೆಪಿಯಲ್ಲಿ ಸಚಿವರಾಗಿದ್ದಂತಹ ಬಹುತೇಕ ಮಂದಿ ಸೋತಿದ್ರು. ಕೇವಲ ಸೋತಿರೋದು ಮಾತ್ರವಲ್ಲ, ಹೀನಾಯವಾಗಿ ಒಂದು ರೀತಿಯಲ್ಲಿ ಅವಮಾನವನ್ನು ಎದುರಿಸಿದ್ರು. ಅವರ ದುರಹಂಕಾರ, ದರ್ಪ, ಅಹಂಕಾರ ಮತ್ತು ಅಧಿಕಾರದ ಒಂದು ವ್ಯಾಮೋಹ, ಅಧಿಕಾರದ ಒಂದು ದುರಾಲೋಚನೆ ಮತ್ತು ಆ ಅಧಿಕಾರವನ್ನು ಬಳಸಿಕೊಳ್ಳುವಂಥ ರೀತಿ ಇದೆಯಲ್ಲ, ಆ ಎಲ್ಲ ಕಾರಣಗಳಿಂದ ಅವರನ್ನು ಅವತ್ತು ಸೋಲಿಸುವಂಥ ಕೆಲಸವನ್ನು ಮಾಡಿದ್ರು ಕೂಡ. ಆದರೆ ಈಗ ಅದೇ ಜನಪ್ರತಿನಿಧಿಗಳು ಬುದ್ಧಿ ಕಲಿತಿಲ್ಲ ಅನ್ನೋದು ಮತ್ತೆ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಈ ಬಾರಿಯ ಈ ಸಂಸತ್ ಚುನಾವಣೆಯಲ್ಲೂ ಕೂಡ ಅದೇ ರಿಪೀಟ್ ಆಗಿದೆ. ಲೋಕಸಭೆ ಚುನಾವಣೆಯಲ್ಲೂ ಕೂಡ ಹಾಲಿ 6 ಜನ ರಾಜ್ಯದ ಸಂಸದರನ್ನ ಸೋಲಿಸೋದ್ರ ಮೂಲಕ ಅವರಿಗೆ ಸೋಲಿನ ರುಚಿಯನ್ನ ಕೂಡ ತೋರಿಸಿದ್ದಾರೆ ಮತ್ತು ಬದುಕಿನ ಪಾಠವನ್ನು ಕೂಡ ಕಲಿಸಿದ್ದಾರೆ ಮತದಾರರು. ಅದರಲ್ಲೂ ಕೂಡ ಒಬ್ಬ ಸಂಸದ ಸೋತಿರೋದಿದೆಯಲ್ಲ, ಅದಂತೂ ಬಹುಶಃ ಕರ್ನಾಟಕ ರಾಜ್ಯದ ಮಹಿಳೆಯರು ಮತ್ತು ಒಂದು ಸುಸಂಸ್ಕೃತ ಮನೆಯಿಂದ ಬಂದಿರುವಂತಹ ಪ್ರತಿಯೊಬ್ಬ ಪುರುಷರು, ಮಹಿಳೆಯರು, ಪ್ರತಿಯೊಬ್ಬರು ಕೂಡ, ಮಕ್ಕಳಿಂದ ಹಿಡಿದು ಹಿರಿಯ ಅಜ್ಜ ಅಜ್ಜಿವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಹಾಲು ಕುಡಿದಷ್ಟು ಖುಷಿಯಾಗಿರ್ತಾರೆ. ಯಾಕಂತ ಹೇಳಿದ್ರೆ ಆತ ಸೋಲ್ಬೇಕಾಗಿತ್ತು ಅಂತೇಳಿ ಪ್ರತಿಯೊಬ್ಬರು ಕೂಡ ಬಯಸಿದ್ರು. ಆತ ಗೆದ್ರೆ ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಭಾವಿಸಿದ್ರು. ಆತನೂ ಕೂಡ ಸೋತಿದ್ದಾನೆ. ಈ ಮೂಲಕ ರಾಜ್ಯದ 6 ಜನ ಹಾಲಿ ಸಂಸದರಿಗೆ ಸೋಲಿನ ರುಚಿಯನ್ನು ತೋರಿಸಿದ್ದಾರೆ ಈ ಬಾರಿಯ ಮತದಾರರು. ಹಾಗಾದ್ರೆ ಈ ರೀತಿ ಸೋತಿರುವಂತಹ ಆ 6 ಜನರು ಯಾರು? ಯಾರೆಲ್ಲ ಈ ಬಾರಿಯ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದ್ದಾರೆ, ಮನೆಗೆ ಹೋಗಿದ್ದಾರೆ ಖಾಲಿ ಕೈನಲ್ಲಿ ಎನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಮತ್ತು ಅವರ ಸೋಲಿಗೆ ಕಾರಣವಾದಂತಹ ಅಂಶಗಳು ಏನು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಫಲಿತಾಂಶ ಬಹುತೇಕ ಪ್ರಕಟ ಆಗಿದೆ. ಅದರಲ್ಲಿ ಆಲ್ಮೋಸ್ಟ್ ಆಲ್ ಬಿಜೆಪಿ ಬಹುಮತವನ್ನು ಪಡೆದಿದೆ. ಬಟ್ ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಅತ್ಯಂತ ಕಳಪೆ ಪ್ರದರ್ಶನವನ್ನು ಬಿಜೆಪಿ ರಾಜ್ಯದಲ್ಲಿ ಮಾಡಿದೆ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೂ ಕೂಡ ಬಂದಿರುವಂಥ ನಂಬರ್ಸ್ 9 ನಂಬರ್ ಇದೆ ನೋಡಿ, ಇದೇನು ದೊಡ್ಡ ನಂಬರ್ ಅಲ್ಲ, ದೊಡ್ಡ ಸಾಧನೆಯೂ ಕೂಡ ಅಲ್ಲ. ಇನ್ನು JDS ಮಟ್ಟಿಗೆ 3 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿತ್ತು, 2 ಕ್ಷೇತ್ರದಲ್ಲಿ ಗೆದ್ದಿದೆ, 1 ಕ್ಷೇತ್ರದಲ್ಲಿ ಸೋಲ್ಬೇಕಾಗಿತ್ತು, ಸೋತಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಈಗ ಈ 28 ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿರೋರ್ದು ಒಂದು ಕತೆ ಆದ್ರೆ ಸೋತಿರೋರ್ದು ಮತ್ತೊಂದು ಕತೆ, ಆ ಸೋತಿರೋರಂತಹ 6 ಜನರದ್ದು ಮತ್ತೊಂದು ಕತೆ. ರಾಜ್ಯದ 6 ಜನ ಹಾಲಿ ಸಂಸದರು ಈ ಸಲ ಸೋಲನ್ನು ಕಂಡಿದ್ದಾರೆ. ಒಂದಷ್ಟು ಜನರಿಗೆ ಟಿಕೆಟನ್ನೇ ಕೊಡ್ಲಿಲ್ಲ, ಹಾಲಿ ಸಂಸದರಿಗೆ ಟಿಕೆಟನ್ನೇ ಕೊಡ್ಲಿಲ್ಲ, ಅದು ಒಂದು ಭಾಗ ಆಯಿತು. ಅದಾದ ಮೇಲೆ 6 ಜನ ಸಂಸದರು ಸೋಲಿನ ರುಚಿಯನ್ನ ಅನುಭವಿಸುವಂತಾಯಿತು, ಅದು ಕೂಡ ಇನ್ನೊಂದು ಭಾಗ. ಇಂದಿನ ಫಲಿತಾಂಶ ಅಂದ್ರೆ ಈ ಚುನಾವಣೆಯ ಫಲಿತಾಂಶವನ್ನ ನೋಡ್ತಾ ಹೋದಾಗ ಇವರು ಸೋತಿದ್ಯಾಕೆ, ಸೋಲೋದಕ್ಕೆ ಕಾರಣ ಏನಾಗಿತ್ತು, ಇದನ್ನ ಪರಾಮರ್ಶೆ ಮಾಡಬೇಕಾದವರು ಅವರು, ಅವರಿಗೆ ರಿಯಲೈಸೇಷನ್ ಅನ್ನ ಮಾಡಿಕೊಡ್ಬೇಕಾದವರು ನಾವು. ಅದನ್ನ ಈಗ ಮಾಡ್ತಾ ಹೋಗೋಣ. ಪ್ರಮುಖವಾಗಿ ಎಲ್ಲರೂ ನಿರೀಕ್ಷೆ ಇಟ್ಟಿದ್ದು ಮತ್ತು ಸೋಲಲೇಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆ ಮಾಡಿದಂಥ ಏಕೈಕ ಸಂಸದ ಅಂತ ಹೇಳಿದ್ರೆ ಈ ಬಾರಿ ಅದು ಪ್ರಜ್ವಲ್ ರೇವಣ್ಣ. ಕಾರಣ, ಮೊದಲ ಹಂತದ ಚುನಾವಣೆ ರಾಜ್ಯದಲ್ಲಿ ನಡೆದಾಗ ಅದಕ್ಕಿಂತ 3 ದಿನಗಳ ಮುಂಚೆ ಒಂದು ವಿಡಿಯೋ ಅಥವಾ ಒಂದು ಪೆನ್ ಡ್ರೈವ್ ಇಡೀ ಹಾಸನ ಮಾತ್ರವಲ್ಲದೆ ಇಡೀ ರಾಜ್ಯದಾದ್ಯಂತ ಶೇರ್ ಆಗೋಕೆ ಶುರುವಾಗುತ್ತೆ. ಇನ್ಫ್ಯಾಕ್ಟು ಚುನಾವಣೆ ಮುಗಿದಂತಹ ಮಾರನೇ ದಿನದಿಂದ ಈ ಸುದ್ದಿ ಪ್ರತಿಯೊಬ್ಬರಿಗೂ ಕೂಡ ತಲುಪುತ್ತೆ. ಅಲ್ಲಿವರೆಗೂ ಈ ಸುದ್ದಿ ಹಾಸನ ಬಿಟ್ಟರೆ ಹೊರಗಡೆ ಹೆಚ್ಚು ಜನರಿಗೆ ಗೊತ್ತಿರಲಿಲ್ಲ. ಒಂದಷ್ಟು ಪೊಲೀಸರಿಗೆ, ಒಂದಷ್ಟು ಮಾಧ್ಯಮದ ಮಂದಿಗಳಿಗೆ ಮತ್ತು ಒಂದಷ್ಟು ಪತ್ರಕರ್ತರಿಗೆ ಮಾತ್ರ ಇದ್ರ ಬಗ್ಗೆ ಮಾಹಿತಿ ಇತ್ತು. ಹೊರಗಡೆ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದು ಬಿಟ್ಟರೆ ಈ ಕೃತ್ಯದಲ್ಲಿ ಭಾಗಿಯಾದವರಿಗೆ ಮತ್ತು ಈ ಕೃತ್ಯದ ಪೆನ್ ಡ್ರೈವ್ ಅನ್ನ ಎಲ್ಲ ಮಾಡಿಕೊಂಡು ಹಂಚಿ ಹರಿದಾಡಿದ್ದು, ಆಮೇಲೆ ಶೇರ್ ಮಾಡಿದ್ದು ಅವರು ಇವರು ರಾಜಕಾರಣಿಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇದು ಯಾವಾಗ ಜಗಜ್ಜಾಹೀರಾಯ್ತು ನೋಡಿ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಆತ ಗೆಲ್ಲೇಬಾರ್ದು ಅಂತೇಳಿ ಅನ್ಕೊಂಡಿದ್ರು. ಆತ ಬೇರೆ ಯಾರು ಅಲ್ಲ, ಅದೇ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಆತನಿಗೆ ಹಿನ್ನೆಲೆಯನ್ನ ನೋಡಿ, ಆತನ ಹಿನ್ನೆಲೆಯನ್ನ ನೋಡಿ. ಅಜ್ಜ ದೇವೇಗೌಡರು, ಚಿಕ್ಕಪ್ಪ HD Kumaraswamy, ಅಪ್ಪ ರೇವಣ್ಣ, ಅಮ್ಮ ಭವಾನಿ ರೇವಣ್ಣ. ಇಷ್ಟೆಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ. ಇನ್ನೊಂದು ಕಡೆ ಈಗ ಅವರ ಯಾರು, ಅವರ ಮಾವ, ರೇವಣ್ಣನವರ ಸಹೋದರಿಯ ಗಂಡ, ರೇವಣ್ಣನವರ ಭಾವ ಪ್ರಜ್ವಲ್ ರೇವಣ್ಣನ ಮಾವ, ಅವರು ಕೂಡ ಹಾಲಿ ಸಂಸದ ಮತ್ತು ಪ್ರತಿಷ್ಠಿತ ಆಸ್ಪತ್ರೆ ನಿರ್ದೇಶಕರಾಗಿದ್ದವರು. ಜನರು ದೇವರ ರೀತಿಯಲ್ಲಿ ಅವರನ್ನು ನೋಡೋರು. ಇಷ್ಟೆಲ್ಲ ದೊಡ್ಡ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ರು ಈತ ಮಾಡಿದ್ದ ಕೆಲಸ ಏನು? ಹೊಲಸು ತಿನ್ನುವಂಥ ಕೆಲಸ. ಹೊಲಸು ತಿನ್ನುವಂಥ ಕೆಲಸವನ್ನು ಈತ ಮಾಡಿದ್ದ. ಅಶ್ಲೀಲ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯು ಕೂಡ ಈತ. ಇದ ಸದ್ಯಕ್ಕೆ ಜೈಲು ಪಾಲಾಗಿದ್ದಾನೆ, SIT ಕಸ್ಟಡಿಯಲ್ಲಿದ್ದಾನೆ. ಇಂಥ ಸಂದರ್ಭದಲ್ಲಿ ಈತನನ್ನ ಏನಾದರೂ ಹಾಸನದ ಜನ ಗೆಲ್ಲಿಸಿದ್ರೆ ಅದು ಈ ಪ್ರಜಾಪ್ರಭುತ್ವದ ದೊಡ್ಡ ಕಗ್ಗೊಲೆ ಆಗಿರ್ತಿತ್ತು. ಅದೃಷ್ಟವಶಾತ್ ಗೆಲ್ಲಿಸ್ಲಿಲ್ಲ.
ಸೊ that ಇಲ್ಲಿ ಜನ ಈತನನ್ನು ತಿರಸ್ಕರಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಮಾಜಿ ಸಚಿವ ದಿವಂಗತ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಾಟೀಲ್ 50,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಹಾಸನದಲ್ಲಿ 25 ವರ್ಷದ ನಂತರ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ. ಅಷ್ಟು ಮಾತ್ರವಲ್ಲ, ಪ್ರಮುಖವಾಗಿ ಇಲ್ಲಿ ಒಬ್ಬ ಈ ಮನೆಹಾಳ ಸಂಸದನನ್ನ ಮನೆಯಲ್ಲಿ ಕೂರಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಅದ್ರ ಜೊತೆಗೆ ಇಲ್ಲಿ ಹಾಸನದಲ್ಲಿ ಆತ ಸೋಲೋದಕ್ಕೆ ಆತನೇ ಕಾರಣ ಮತ್ತು ಆತನ ಕುಟುಂಬದ ಹಿನ್ನೆಲೆಯೇ ಕಾರಣ. ಆ ಕುಟುಂಬದ ದರ್ಪ, ದೌಲತ್ತು, ಅಹಂಕಾರ ಮತ್ತು ರಿಪಬ್ಲಿಕ್ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಿದ್ದು, ಸರ್ವಾಧಿಕಾರಿ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಿದ್ದು ಪ್ರತಿಯೊಂದು ಕೂಡ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಶ್ರೇಯಸ್ ಗೆಲುವಿಗೆ ಆತನ ಒಳ್ಳೆತನ ಮತ್ತು ಆತನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದು ಕಾರಣ ಆಯಿತು. ಅದಕ್ಕಿಂತ ಮುಖ್ಯವಾಗಿ ಕಾರಣ ಆಗಿದ್ದು ಇವರ ಈ ಪ್ರಜ್ವಲ್ ರೇವಣ್ಣ ಫ್ಯಾಮಿಲಿಯ ಅಹಂಕಾರದ ವರ್ತನೆ ಅನ್ನೋದನ್ನು ಗಮನಿಸಲೇಬೇಕು. ಇನ್ನು ಎರಡನೇ ಅಭ್ಯರ್ಥಿ ಸೋತಂತವರು ಮತ್ತು ಹಾಲಿ ಸಂಸದರು ಅಂತ ಹೇಳಿದ್ರೆ ಅದು DK Suresh. ಬಹುಶಃ ಈ ಸೋಲನ್ನ ಯಾರೂ ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ, ಈ ರೀತಿ ಒಂದು ಸೋಲ್ ಬರುತ್ತೆ ಅಂತೇಳಿ. ಬಟ್ exit poll ಬಂದಾಗಲೂ ಕೂಡ ಸಾಕಷ್ಟು ಜನ ಹೇಳಿದ್ರು ಸೋತೆ ಸೋಲ್ತಾರೆ ಅಂತೇಳಿ. ಅದೇ ರೀತಿ DK Suresh ಸೋತರು, ಅಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ರು. ಆದರೆ ಇಲ್ಲಿ DK Suresh ಸೋಲೋದಕ್ಕೆ ಪ್ರಮುಖವಾದಂಥ ಕಾರಣ ಇಲ್ಲಿ ಮಂಜುನಾಥ್ ಅವರ ವ್ಯಕ್ತಿತ್ವ. ಅದು ಬಿಟ್ಟರೆ ಬೇರೆ ಏನೂ ಕೂಡ ಕಾಣಿಸೋದಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ DK Suresh ಅವರನ್ನ ಬೀಟ್ ಮಾಡುವಂತಿಲ್ಲ, ಜೊತೆಗೆ ಜನರ ಸೇವೆ ವಿಚಾರದಲ್ಲೂ ಕೂಡ ಬೀಟ್ ಮಾಡುವಂತಿಲ್ಲ. ಬಟ್ ಸಿಟ್ಟು, ಸಿಡುಕು, ಒಂದಷ್ಟು ರೂಲಿಂಗ್ಗಳನ್ನು ಮಾಡುವಂಥದ್ದು, ಆರ್ಡರ್ ಮಾಡುವಂಥದ್ದು, ತೀರಾ ವಿಪರೀತದ ವರ್ತನೆ ಮಾಡುವಂಥದ್ದು, ಅದೆಲ್ಲದೂ ಕೂಡ ನೆಗೆಟಿವೇ. ಇನ್ನು ಅಣ್ಣ ತಮ್ಮ ಇಬ್ಬರನ್ನು ಕೂಡ ಹಿಡಿಯೋಕ್ಕಾಗೋದಿಲ್ಲ ಅನ್ನೋದು ಕೂಡ ಸತ್ಯ. ಅವೆಲ್ಲದೂ ಕೂಡ ಬಿಟ್ಟರೆ ವ್ಯಕ್ತಿತಃ ಮಂಜುನಾಥ್ ಅರದೆ ಬೇರೆ ಯಾರೇ ಆಗಿದ್ರು ಕೂಡ ಅಲ್ಲಿ DK Suresh ಸೋಲ್ತಾ ಇರಲಿಲ್ಲ ಅನ್ನೋದು ಕೂಡ ಸತ್ಯ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿರೋದಿದೆಯಲ್ಲ, ಇದು ಬಹುಶಃ ಅವರು ಕೂಡ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ ಇಂಥದ್ದೊಂದು ಸೋಲು ಬರುತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ ಚಿಕ್ಕೋಡಿಯಲ್ಲಿ ಇವರನ್ನು ಸೋಲಿಸಿರೋದು ಯಾರು ಗೊತ್ತಾ? ಇನ್ನು ಕೂಡ ಅತ್ಯಂತ ಕಿರಿಯ ವಯಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, ಇವರು ಸೋಲಿಸಿರುವಂಥದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ, ಹಾಲಿ ಸಂಸದರು. ಜೊತೆಗೆ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ತಾರೆ ಅನ್ನೋದು ಎಕ್ಸಿಟ್ ಪೋಲ್ನಲ್ಲೂ ಕೂಡ ಬಂದಿತ್ತು, ನಾವು ಕೂಡ ಅನಲೈಸ್ ಮಾಡಿದ್ವಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ತಾರೆ ಅಂತೇಳಿ. ಜಾರಕಿಹೊಳಿ ಬ್ರದರ್ಸ್ ಇಡೀ ಫ್ಯಾಮಿಲಿ ಒಟ್ಟಾದಂಥ ಕಾರಣಕ್ಕೋಸ್ಕರ ಜೊಲ್ಲೆ ಫ್ಯಾಮಿಲಿಯನ್ನು ಇಲ್ಲಿ ಮುಗಿಸುವಂಥ ಕೆಲಸವನ್ನು ತುಂಬ ನೀಟಾಗಿ ಮಾಡಿದ್ದಾರೆ. ಜೊತೆಗೆ ಗೆದ್ದಂಥ ಅವಧಿಯಲ್ಲಿ ಕ್ಷೇತ್ರವನ್ನು ಕಡೆಗಣನೆ ಮಾಡಿದ್ದು ಅವರ ಸೋಲಿಗೆ ಕಾರಣ ಆಯಿತು ಅಂತೇಳಿ. ಇನ್ನು ಅಮರೇಶ್ವರ ನಾಯಕ್ ಸೋಲು ಆಗಿರೋದು. ರಾಯಚೂರು ಕ್ಷೇತ್ರದಲ್ಲಿ ಹಾಲಿ ಸಂಸದ ಆಗಿರುವಂತಹ ಈ ಅಮರೇಶ್ವರ ನಾಯಕ್ ಸೋತಿದ್ದಾರೆ. ಹಾಲಿ ಸಂಸದ ಬಿಜೆಪಿಯ ರಾಜಾ ಅಮರೇಶ್ವರ ನಾಯಕರು ಕಾಂಗ್ರೆಸ್ ಅಭ್ಯರ್ಥಿ ಮಾಜಿ IAS ಅಧಿಕಾರಿ ಜಿ ಕುಮಾರ್ ನಾಯಕ್ ಎದುರು ಸೋಲನ್ನು ಕಂಡಿದ್ದಾರೆ. ಅಮರೇಶ್ವರ್ ನಾಯಕ್ಗೆ ಒಂದು ಸ್ಥಳೀಯ ಮಟ್ಟದ ವಿರೋಧ ಕೂಡ ಇತ್ತು, ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತಲೂ ಕೂಡ ಆಗ್ರಹಿಸಿದ್ರು, ಬಟ್ ಸ್ಟಿಲ್ ಕೊಟ್ಟಿದ್ರು. ಸೊ that ಇಲ್ಲಿ ಒಂದು ರೀತಿಯಲ್ಲಿ ಮಾಜಿ IAS ಅಧಿಕಾರಿ ಜಿ ಕುಮಾರ್ ನಾಯಕ್ ಅವರ ಅದೃಷ್ಟವೂ ಕೂಡ ಚೆನ್ನಾಗಿತ್ತು. ಆಮೇಲೆ ಇಲ್ಲಿಗೆ ಹೊಸ ಮುಖ ಬೇಕು ಅನ್ನುವಂಥ ಬಯಕೆ ಕೂಡ ಜನರಲ್ಲಿ ಇತ್ತು, ಮತದಾರರಲ್ಲಿ. ಸೊ that ಅವರು ಅಲ್ಲಿ ಗೆದ್ದರು. ಇನ್ನು ಉಮೇಶ್ ಜಾಧವ್ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅಕ್ಷರಶಃ ಇಲ್ಲಿ ಖರ್ಗೆ ಅವರ ಕಣ್ಣಲ್ಲಿ ಕಣ್ಣೀರು ಹಾಕಿಸಿದಂತಹ ಜಾಧವ್. ಯಾಕಂತ ಹೇಳಿದ್ರೆ ಮುಂಚೆ ಅವರು ಇವ್ರ ಜೊತೆಗೆ ಇದ್ದವರು, ಯಾರು ಮಲ್ಲಿಕಾರ್ಜುನ್ ಜೊತೆಗೆ ಇದ್ದವರು, ಖರ್ಗೆ ಜೊತೆಗೆ ಇದ್ದವರು. ಆನಂತರ ಸಿಟ್ಟಾಗಿ ನಮಗೆ ಯಾವುದೇ ರೀತಿಯಾದಂತಹ ಇಲ್ಲಿ ಗೌರವ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸಿಟ್ಟಾಗಿ ಬಿಜೆಪಿಗೆ ಹೋಗಿದ್ರು. ಕಲಬುರಗಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದಿದ್ರು ಕೂಡ ಕಳೆದ ಬಾರಿ. ಅದೇ ರೀತಿ ಈ ಬಾರಿ ಸ್ಪರ್ಧೆ ಮಾಡಿದ್ರು. ಬಟ್ ಕಾಂಗ್ರೆಸ್ನ ರಾಧಾಕೃಷ್ಣ ದೊಡ್ಡಮನಿ, ಖರ್ಗೆ ಅವರ ಅಳಿಯ, ಇವರ ಎದುರುಗಡೆ ಸೋತಿದ್ದಾರೆ. ಅದು ಕೂಡ ಹೀನಾಯವಾದಂಥ ಸೋಲು. ಕಾರಣ 2019ರ ಚುನಾವಣೆಯಲ್ಲಿ ಜಾಧವ್ ಖರ್ಗೆ ಅವರನ್ನೇ ಸೋಲಿಸಿ ಸಂಸತ್ತನ್ನು ಪ್ರವೇಶ ಮಾಡಿದರು. ಹೀಗಾಗಿ ಈ ಕ್ಷೇತ್ರವನ್ನು ಗೆಲ್ಲುವುದು AICC ಅಧ್ಯಕ್ಷ ಖರ್ಗೆ ಅವರಿಗೆ ಪ್ರತಿಷ್ಠೆಯ ವಿಚಾರ ಆಗಿತ್ತು. ಈ ಬಾರಿ ಖರ್ಗೆ ತಮ್ಮ ಅಳಿಯ ದೊಡ್ಡಮನಿ ಅವರನ್ನು ಕಣಕ್ಕಿಳಿಸಿ ಯಶಸ್ಸನ್ನ ಕಂಡಿದ್ದಾರೆ. ಇನ್ನು ಬೀದರ್ ಕ್ಷೇತ್ರದಿಂದ ಹಾಲಿ ಸಂಸದರಾಗಿದ್ದಂಥ ಭಗವಂತ್ ಖೂಬಾ, ಕಾಂಗ್ರೆಸ್ನ ಸಾಗರ್ ಖಂಡ್ರೆ, ಇದು ಕೂಡ ಹೀನಾಯವಾದಂಥ ಸೋಲು. ಇನ್ನು ಕೂಡ ರಾಜಕೀಯದಲ್ಲಿ ಎಳೆ ವಯಸ್ಸು ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ, ಇಂತಹವರ ವಿರುದ್ಧ ಒಬ್ಬ ಹಾಲಿ ಸಚಿವನಾಗಿದ್ದಂಥವ್ರು ಸೋಲೋದು ಅಂತ ಹೇಳಿದ್ರೆ ಎಂತಹ ವಿಪರ್ಯಾಸ ನೋಡಿ. ಖೂಬಾಗೆ ಟಿಕೆಟ್ ಕೊಡೋದಕ್ಕೆ ಭಾರಿ ವಿರೋಧ ಇತ್ತು. ಸಾಗರ್ ಖಂಡ್ರೆ ವಿರುದ್ಧ ಖೂಬಾ ನಿಲ್ತಾರೆ ಅಂತ ಹೇಳಿದ್ರೆ ಯಾರು ಕೂಡ ಕಲ್ಪನೆಯನ್ನ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಸೋಲ್ತಾರೆ ಅನ್ನೋದನ್ನು ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. 2014-19ರಲ್ಲಿ ಗೆದ್ದಿದ್ದಂಥ ಖೂಬಾಗೆ ಹ್ಯಾಟ್ರಿಕ್ ಜಯದ ನಿರೀಕ್ಷೆ ಇತ್ತು, ಬಟ್ ಅದು ಹುಸಿಯಾಗಿದೆ. ಯುವ ನಾಯಕ ಸಾಗರ್ ಖಂಡ್ರೆ ಮೊದಲ ಬಾರಿಗೆ ಸಂಸತ್ತನ್ನು ಪ್ರವೇಶಿಸುತ್ತಿದ್ದಾರೆ. ಈ ಮೂಲಕ ಒಬ್ಬ ಯುವ ನೇತಾರ ರಾಜಕೀಯಕ್ಕೆ ಪ್ರವೇಶವನ್ನು ಪಡೆದಂತಾಗಿದೆ. ಈ ರೀತಿ ಅತ್ಯಂತ ಗಮನ ಸೆಳೆಯುವ ರೀತಿಯಲ್ಲಿ 6 ಜನ ಸಂಸದರು ಇಲ್ಲಿ ಸೋತಿದ್ದಾರೆ. 6 ಜನ ಸಚಿವರ ಮಕ್ಕಳಲ್ಲಿ ಪ್ರಿಯಾಂಕಾ, ಸುನಿಲ್ ಬೋಸ್ಗೆ ಗೆಲುವು ಕೂಡ ಸಿಕ್ಕಿದೆ. ಮೃಣಾಲ್ ಹೆಬ್ಬಾಳ್ಕರ್ಗೆ ಸೋಲಾಗಿದೆ. ಈ ರೀತಿಯಾದಂಥ ವಿಶೇಷತೆಗಳು ಈ ಬಾರಿಯ ಚುನಾವಣೆಯಲ್ಲಿ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಜೊತೆಗೆ ಯಾವತ್ತೂ ಕೂಡ ನಮಗೆ ಒಂದು ಹುದ್ದೆ ಅಥವಾ ಒಂದು ಜವಾಬ್ದಾರಿ ಸಿಕ್ಕಾಗ ಅದರಿಂದ ತೇಲಾಡಬಾರ್ದು, ಅದರಲ್ಲಿ ಹಾರಾಡಬಾರ್ದು ಅನ್ನೋದಕ್ಕೆ ಇದೊಂದು ಚುನಾವಣೆ ನೀತಿ ಪಾಠ ಆಗಬಲ್ಲದು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ 6 ಜನ ಹಾಲಿ ಸಂಸದರು ಸೋಲೋದಕ್ಕೆ ಕಾರಣವಾದಂತಹ ಅಂಶಗಳು ಏನು ಅಂತೇಳಿ ನಿಮ್ಗೆ ಅನ್ಸುತ್ತೆ? ಈ ಸೋಲಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.